ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಎಲ್ಲಿ ಬಂದಿನಪ್ಪ ಅಂದ್ರೆ ಒಂದು ಕಡೆ ಬಂದಿದ್ದೀನಿ, ರಿಲೇಟಿವ್ ಮನೆಗೆ ಬಂದಿದ್ದೀನಿ. ಇಲ್ಲೇ ನಮ್ಮ ಮನೆ ಅವ್ರ ಮನೆ ಎಲ್ಲ ಅಕ್ಕಪಕ್ಕದಲ್ಲೇ. ನಮ್ಮ ಕಡೆ ಹಳ್ಳಿಯಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಕಡೆ ಹಳ್ಳಿಯಲ್ಲಿ ಯಾವ ಥರ ಇರ್ತಾರೆ ಅಜ್ಜಿಯರು ಅನ್ನೋದು ನಿಮ್ಗೆ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರನೇ ಈ ಕಡೆ ಬಂದಿದ್ದೀನಿ ನೋಡಿರಿ. ಏನೋ ಮಾಡಕತ್ತಾರ, ಖಾಲಿ ಕುಂದ್ರಂಗಿಲ್ಲ ಇಬ್ರು, ಏನೇನೋ ಮಾಡ್ತಿರ್ತಾರೆ, ಏನೇನೋ ಮಾಡಕತ್ತಾರ. ಈ ಕಡೆ ನೋಡ್ರಿ ಅತ್ತಿ, ಆಯ್ ಆಯ್ ಈ ಕಡೆ ನೋಡು, ನೀನು ನೋಡು ಯವ್ವ, ನೀನು ನೋಡಿ ಈ ಕಡೆ. ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ನೋಡ್ರಿ. ಓಕೆ ಸ್ನೇಹಿತರೆ ನೋಡಿ, ಇದು ನಮ್ಮ ಕಡೆ ಕೌದಿ ಅಂತೆ ಹೊಲಿತಾರ. ಮೊದಲು ಒಲ್ಲಿ ಮಾಡ್ಕೊಂಡಿರ್ತಾರೆ. ಮೊದಲೆಲ್ಲ ಉಟ್ಟದಂಥ ಸೀರೆಗಳಿರ್ತಾವಲ್ಲ, ಇಂಥ ಸೀರೆಗಳೆಲ್ಲ ಒಲ್ಲಿ ಮಾಡಿಬಿಟ್ಟು ಈ ಥರ ಕೌದಿ ಹಾಸ್ತಾರೆ, ಕೌದಿ ಅಂತೆ ಮಾಡ್ತಾರೆ ಹಾಸಿಗೆ ಹೊದಿಕೆ ಮಾಡೋದಕ್ಕೋಸ್ಕರ ಇವೆಲ್ಲ. ನಮ್ಮ ಕಡೆ ಜಾಸ್ತಿ ಅಂದ್ರೆ ರಗ್ಗು, ಜಮ್ಖಾನ, ಚಾದರ್ ಅಂತೇಳಿ ಬಳಸೋದಿಲ್ಲ, ಬ್ಲ್ಯಾಂಕೆಟ್ ಅಂತೆಲ್ಲ ಬಳಸೋದಿಲ್ಲ. ಜಾಸ್ತಿ ಅಂದ್ರೆ ಹಳ್ಳಿಗಳ ಸೈಡ್ ವೇಸ್ಟ್ ಬಟ್ಟೆ, ಹಳೆ ಬಟ್ಟೆಗಳಿರ್ತಾವಲ್ಲ, ಹಳೆ ಅಂದ್ರೆ ಸ್ವಲ್ಪ ಬಿಟ್ಟಿರ್ತಾರಲ್ಲ, ಅಂಥ ಬಟ್ಟೆಗಳು ಇಟ್ಟು ಏನು ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಥರ ಕೌದಿ ರೆಡಿ ಮಾಡ್ತಾರೆ ನೋಡ್ರಿ. ಆಲ್ರೆಡಿ ಎಷ್ಟು ದಿನ ಆಯ್ತು ನೀವು ಹಚ್ಚೀಗ? 8 ದಿನ ಆಯ್ತು.
ಮೊನ್ನೆ ಶುಕ್ರವಾರ ದಿನ ಹಚ್ಚೀನಿ.
ನಾಳೆಗೆ 2 ದಿವಸ ಆಗ್ತದೆ.
ನೋಡಿ, 8 ದಿನದಲ್ಲಿ ಇಡೀ ಕೌದಿನೇ ಮುಗಿಯಾಕ ಬಂತು ನೋಡ್ರಿ. ಎಷ್ಟು ಹೊಲ್ದಾರ ಅಂದ್ರೆ ನೋಡ್ರಿ, ಇಲ್ಲಿಂದ ಹಿಡ್ಕೊಂಡು ನೋಡ್ರಿ ಇಲ್ಲಿವರೆಗೆ ನೋಡ್ರಿ, ಇನ್ನೊಂದು ಸ್ವಲ್ಪ ಉಳ್ದೈತಿ ನೋಡ್ರಿ, ಇಷ್ಟೇ ಇಷ್ಟು ಉಳ್ದೈತಿ ನೋಡ್ರಿ. ಒಂದು ವಾರದಲ್ಲಿ 6 ಮೊಳದ ಕೌದಿ ನೋಡ್ರಿ.
6 ಮೊಳದ ಯವ್ವ.
ಮೊಳದ ಲೆಕ್ಕ ಮಾಡ್ತಾರೆ, 1 ಮೊಳ 2 ಮೊಳ ಅಂತ ಇರಂಗಿಲ್ಲ. ಮಾಡಿದ್ರೆ 4 ಮೊಳ ಮಾಡ್ತಾರ, 5 ಮೊಳ ಮಾಡ್ತಾರೆ. ಇದು 6 ಮೊಳದ ಕೌದಿ ಅಂತ. ಇಬ್ಬರೇ ಹೊಲ್ದಿರಲ್ಲ?
ಒಂದೊಂದು ಸೀರೆ ಪೂರಾ ಇಡ್ತೀವ್ರಿ ನಾವು.
ಒಂದೊಂದು ಸೀರೆ.
2 ಸೀರೆ. 12 ಮೊಳದು ಸೀರೆ.
ಒಟ್ಟು ಟೋಟಲ್ ಎಷ್ಟು ಹಾಕ್ತೀರಿ ಸೀರೆ ಇದಕ್ಕೆ?
4 ಹಾಕ್ತೀವಿ, 5 ಹಾಕ್ತೀವಿ. 4 ಹಾಕಿ ಮ್ಯಾಗ ಹಚ್ಚಿ ಹೊಲಿತೀವಿ. ಅಂದ್ರ ಒಂದೊಂದು ಸೀರೆ ಪೂರಾನೇ ಇಡ್ತೀವಿ, 6-6 ಮೊಳದು ಪೂರಾ ಇಟ್ಟು ಏನದ ಇವು ಮ್ಯಾಲ ಏನದ ಹೊಸ ಬಟ್ಟೆ ಹಚ್ತೀವಿ. ಆಗಿನ ವಸ್ತುಗಾರ ನೋಡ್ರಿ, ಅವಾಗ ಹಳಿವು ಇಟ್ಟು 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 ತುಣುಕು ಜೋಡಿ ಅವಾಗ ಉಟ್ಕೊಳಕ್ ಸೀರೆ ಇರ್ತಿದ್ದಿಲ್ಲ, ಹಾಸ್ಕೊಳಕ್ ಇರ್ತಿದ್ದಿಲ್ಲ, ಹೊತ್ಕೊಳಕ್ ಇರ್ತಿದ್ದಿಲ್ಲ. ಅವು ಏನದ ಇಟ್ಟು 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 ತುಣುಕು ಮಾಡಿ ಹೊಚ್ಚಿ ಹೊಲ್ತಿದ್ದೆವು. ಈಗೇನು ಸೀರೆ ಸಾಕಾಗೋಷ್ಟು ಸೀರೆ ಅವ. 4 4 ಸೀರೆ ಹಾಕೋದು, ಹೊಲಿಯೋದು. ಮ್ಯಾಲ ಏನದ ಇವನು ಹೊಸ ಹೊಸ ಬಟ್ಟೆ, ಜಂಪರ, ಅರಿಬಿ ಅಂಥವು ಹೊಸವು ಈಗೇನದ ಗಿರಣ್ಯಾಗ ಹೊಲಿತಾರ. ತುಣುಕು ಹೊಸ ಹೊಸ ಬಟ್ಟೆ ಇರ್ತಾವ, ಅವ್ನ ಹಚ್ಚಿಕೇರಿ ಹೊಲಿತೀವಿ ನೋಡ್ರಿ ನಾವು. ಇವು ಕೌದಿ ಹೊತ್ಕೊಳಕ ಹಾಸ್ಕೊಳಕ.
ಅಂದ್ರ ಇವು ಎಷ್ಟು ವರ್ಷ ಆದ್ರೂ ತಾಳಿಗೆ ಬರ್ತಾವಲ್ಲ?
ಎಷ್ಟು ವರ್ಷ ಆದ್ರೂ ತಾಳಿ ಬರ್ತಾವ.
ಎಷ್ಟು ವರ್ಷ ಆದ್ರೂ ಹರಿಯಲ್ಲ, ಜಲ್ದಿ ಹರಿಯಲ್ಲ.
ಈಗಿನ ಹರಿಯಂಗಿಲ್ಲ, 10 ವರ್ಷ ಆದರೂ ಹೋತಾವ ನೋಡ್ರಿ.
ನಾವು ಚಾದರ ಜಮ್ಕನ್ ನಾವು ಹೆಂಗೆ ತೊಳೆದು ಹಾಕ್ತಿವಿ, ತೊಳೆದು ಹಾಕಿದಂಗೆಲ್ಲ ಅವು ಜಲ್ದಿ ಇದಾಗ್ತಾವೆ. ಇವು 10, 12, 15 ವರ್ಷ ತನಕ ಆದ್ರೂ ಬರ್ಬೋದು.
15 ವರ್ಷ ತನನು
ನಾವು ಒಲಿ ಹೆಂಗೆ ಮಾಡಿರ್ತೀವಿ ಅದ್ರ ಮೇಲೆ ನಾವು ಎಷ್ಟು ಬಟ್ಟೆ ಜಾಸ್ತಿ ಹಾಕಿದ್ರೆ ಅಂದ್ರೆ ದಿಪ್ಪಿದ್ವು ಅಂದ್ರೆ ಹೆಂಗೆ ನಾವು ಇದ್ರ ಮಾಡಿದ್ಮೇಲೆ.
ಈಗ ಏನದ, ಚಾದರ್ ತೋತಾರ, ಜಮ್ಕನ್ ತೋತಾರ, ಏನದ ಗಂಟು ಕಟ್ಟಿ ಹೊಲಿಲಾರ್ದವ್ರು ಹಳ್ಳಕ್ ಬಿಡ್ತಾರ. ನಮ್ಮಂತ ಮುದುಕಿಯರು ಏನದ, ಯಾಕೆ ಹಳ್ಳಕ್ಕೆ ಯಾಕೆ ಬಿಡ್ಬೇಕು, ಅಲ್ಲಿ ಕಂಟ್ಯಾಗ ಯಾಕೆ ಅಲ್ಲಿ ಇಲ್ಲಿ ಯಾಕೆ ಒಗಿಬೇಕಂತೇಳಿ ನಾವೇನದ ಜೋಡಿಸಿ ಹೊಸು ಎಲ್ಲ ಕಲಿಸಿ ಚಂದಾಗೆ ಕೌದಿ ಹೊಲಿತೀವಿ. ಹಾಸ್ಕೊಳಕ ಮನೆಗೆ 8-10 ಮಂದಿ ಬೀಗರು ಬರ್ತಿರ್ತಾರ, ಹೋಗ್ತಿರ್ತಾರ, ಅವ್ರಿಗೆ ಹಾಸ್ಕೊಳಕ ಹೊತ್ಕೊಳಕ
20 ಕೌದಿ ಅವ ನೋಡಿ ಮನ್ಯಾಗ.
ನೋಡು
ಕೊಡ್ತೀವಿ. ಇವೆಲ್ಲ ಮತ್ತು ಇವೇನು ಒಂದೊಂದು ನಾವು ಮನಾರು ವರ್ಷಿಗೆ ಒಂದು ಎರಡು ಹಿಂಗೆ ಹೊಲಲ್ದು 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 ಇಟ್ಟಿವಿ ನೋಡ್ರಿ ನಾವು ಕೌದಿ ಮಾಡಿಕ್ಯಾರ.
ನೋಡ್ರಿ, ಈ ಥರ ಇದೆ ನೋಡಿ ಹಳ್ಳಿ ಕಡೆ ಈ ಥರ ಕೌದಿ.
ಈ ನಮೂನ.
ಈ ಥರ ಎಲ್ಲ ಪಟ್ಟಿ ಹಚ್ಕೊಂಡು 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 ಒಳಗಡೆ ಒಂದು 3-4 ಹಾಕಿರ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮ್ಯಾಲ್ಗಡೆ ಏನದ ಒಂದೊಂದು ಬಟ್ಟಿದ ಪಟ್ಟಿ ಹಾಕ್ಕೊಂಡು ಪಟ್ಟಿ ಹಾಕ್ಕೊಂಡು ಹಚ್ಕೊಂಡು ಹೊಲ್ಕೊಂತ ಬರ್ತಾರೆ. ಹೊಲಿರಿ ನೋಡೋಣ ಈಗ, ಹೊಲಿರಿ ಹಿಂಗೆ ಹೆಂಗೆ ಹೊಲಿತೀರಿ?
ಹ್ಞೂ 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 ಹ್ಞೂ
ಇಬ್ರು ಕೂಡಿ ಹೊಲಿಯಾಕತ್ತಿರಲ್ಲ, ಒಂದೇ ಕೌದಿ ಕೂಡಿ ಇಬ್ರು ಮುಗ್ಸೋದು.
ಹಾಂ
ನಮ್ಮ ಅತ್ತಿನೂ ಒಂದು ಹಚ್ಚಾರ, ಇವರು ಸಣ್ಣ ಆಗ್ಬೇಕು, ಅವ್ರನ್ನೂ ಒಂದು ಹಚ್ಚಾರ. ಇಬ್ರು ಕೂಡಿ ಒಂದು ಕೌದಿ ಮುಗ್ಸೋರು. ಇದಾದ್ಮೇಲೆ ಮತ್ತೆ ನಮ್ಮ ಕೌದಿ ಹೊಲ್ಯಕ್ಕೆ ಚಾಲು ಮಾಡ್ತಾರೆ.
ಹಾಂ. ನಮ್ಮ ಹತ್ತದು ಮತ್ತು ಈಗ ಈಗ ಈಗೇನದ ಯಾಕಂತಂದ್ರೆ ಇಬ್ಬರು ಕಲ್ತು ಹೊಲ್ದ್ರ ಜಲ್ದಿ ಆಗ್ತದ ಅಂತ ಅದಕ್ಕೆ ಇಬ್ಬರು ಕಲ್ತು ಹೊಲ್ಯಕತ್ತೀರಿ.
ಹ್ಞೂ
ಇದು ಮುಗಿದ್ಗಳಿಗೆ ಈಗೇನದ ಒಂದು ಹೊಲ್ದಿವಿ, ಇನ್ನೊಂದು ಇದು ಮುಗಿದ್ಗಳಿಗೆ ನಮ್ದು ಒಂದು ಹೊಲಿಯೋದು.
ಹ್ಞೂ
ಈ ಥರ ಮಾಡ್ತೀವಿ ನೋಡ್ರಿ ನಾವು. ಹ್ಞೂ. ನಮ್ದು
ಹೊಡಿತದ್ರಿ ಮನಾರ ಬೆನ್ನು ಹೊಡಿತದ, ಬೆನ್ನು ಬಿಗಿತದ, ಯಾರಿಗೆ ಹೇಳ್ಬೇಕು?
<laughs> ಮತ್ತೆ ಏನು ಮಾಡ್ಬೇಕ್ರಿ, ನಾ ಸುಮ್ಮ ಕುಂತು ಹೊತ್ಗ ಹೊತ್ತು
ಹೊಲಿಯೋದು ಬಿಡ್ಬೇಕು, ಯಾಕೆ ಹೊಲಿಬೇಕು?
ಮತ್ತೆ ಒತ್ತಾಗಲ್ದು ಏನ್ ಮಾಡ್ಬೇಕು ಮುದುಕರಿಗೆ?
ಹೋಗಲ್ಲ ಅಂತೇಳಿ ಸುಮ್ಮ ಮಾತು ಹೇಳ್ಕೋತ ಹೊಲಿಯೋದು ನೋಡ್ರಿ.
ಹ್ಮ್.
ನಾವು ಕೌದಿ ಹಿಂಗದ ನೋಡ್ರಿ, ನಮ್ಮ ಕಡೆ ಪದ್ಧತಿ ಹಿಂಗದ.
ನಮ್ ಕಡೆ ಪದ್ಧತ.
ಹಾಂ.
ಹ್ಞೂ, ಪದ್ಧತಿ ಹಿಂಗದ.
ಹಿಂಗೆ ಕುಂತು ಮನಸ್ಸು ಬರಂಗಿಲ್ಲ ಅಂತೇಳಿ ಎರಡು ಮಾತು ಹೇಳ್ಕೋತ ಸುಮ್ಮ ಒಂದೊಂದು ದಿನಸಕ್ಕೆ ಒಂದೊಂದು ದಾರ ಹಾಕೋತ ಹಾಕೋತ ನಾವು ಹೊಂಟೀವಿ ನೋಡ್ರಿ. ಹಿಂಗೆ ಈಗ ಈ ದಾರ ತೋರಿಸ್ಲೆ ಅವ್ರಿಗೆ ಈಗ.
ಹ್ಞೂ ಹಾಂ, ಇಲ್ಲ ಐತೆ ನೋಡ್ರಿ ದಾರ ಇದು.
ಈಗ ಹಾಂ ಹಾಂ, ಇದು ದಾರ ನೋಡ್ರಿ ಇದು.
ನೋಡೋಣ ಎಷ್ಟು ಐತೆ ಅದು, ಎಷ್ಟು ಉದ್ದ ಐತೆ ಅದು.
ಹಾಂ ಹಾಂ ಹಾಂ.
ಓ, ಇಷ್ಟು ಉದ್ದ ಐತೆ.
ಈ ಕಂಡಪಟ್ಟು ಇಷ್ಟು ಉದ್ದ ನೋಡಿ ಈಗ ಈಗ
ಓಯ್ ಅಪ್ಪ, ನಾ ಸ್ವಲ್ಪ ಐತೆ ಅಂತ ತಿಳ್ಕೊಂಡಿದ್ದೆ ನಾನು.
ಈ ನಮ್ಮ ಮನ್ ತೊಗೊಂಡಿವಿ ಕಟಕದ ಇದು ಇದು ಈಟುನು ಇಲ್ಲ ಈಗ.
2 ಮಾರ ಆಗುತ್ತೆ ನಮ್ಮ ಕೈಯಿಂದ, 2 ಮಾರ ಆಗುತ್ತೆ.
ಇದ್ರ ಮೂರು ಆತಾವ.
ಹ್ಞೂ, ಇದು ಎಲ್ಲಿ ತೊಗೊಂಬಂದಿ ಸಣ್ಣಮ್ಮ?
ಇಲ್ಲಿ ಬೋಜರ.
ಅವು ಅಲ್ಲಿ ಪೂಜಾರ್ತಿ ಕೊಟ್ಟಿದ್ದೆವು, ತಂದು ಕೊಟ್ಟ.
ಹೌದಾ? ಹಾಂ ಹಾಂ, 2 ಮಾರ ಆಗುತ್ತನಂತ ಇದು ನನ್ನ ಕೈಯಿಂದ ಬೇಕಾದಂಗೆ.
ಹ್ಞೂ.
ಚಲೋ ಅದ, ಏನು ಏನು ಗಂಟು ಬೀಳಲ್ಲ, ಏನು ತಡನಲ್ದೆ ಆತದ.
ಹ್ಞೂ
ಹ್ಞೂ.
ಹ್ಞೂ ಹ್ಞೂ, ಹೌದು.
ಬಿಗ್ಯಾನ್ ಪೊಣ್ಸದಕ್ಕೆ ಬ್ಯಾಸ್ರ ಬರ್ತದ.
ಇದು ನೋಡು ಎಷ್ಟು ಉದ್ದ, ಒಮ್ಮೆ ಎಲ್ಲಿ ಹಿಡಿದು ಎಲ್ಲಿ.
ಏನು ಗಂಟು ಬೀಳಲ್ಲ ಏನಿಲ್ಲ.
ಇದು ಯಾಕೆ ಇಲ್ಲಿ ಬಿಟ್ರಿ ಇದನ್ನ?
ಅದು ಕಿಲ್ ಸ್ವಲ್ಪ ಉದ್ದಕ್ಕೆ ಬಂದದ,
ಇಲ್ಲೇ ಬಿಟ್ಟು ಆ ಕಡೆ ಹೊಲ್ಕೋತ ಹೊಂಟೀವಿ.
ಹಾಂ, ಹಿಂಗೆ
ಒಂದು ಎರಡು ಹೊಲಿಗೆ ಹಾಕ್ಲಕತ್ತೀವಿ.
ಉದ್ದ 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 ಬರ್ತದ.
ಹಿಂಗೆ ಹಿಂಗೆ ಮಾಡಾರ,
ಹ್ಮ್ ಹ್ಮ್
ಹಾಂ.
ಹಿಂಗೆ ತೊಗೊಂಬಂದು ಚೌಕ್ ಮಾಡ್ಕೊಳ್ಳಾರನು?
ಹ್ಞೂ, ಚೌಕ್ ಗೋಲ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಹ್ಞೂ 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 ಹ್ಞೂ
ಹಿಂಗೆ ಮಾಡಕತ್ತೀವಿ.
ಉದ್ದ ಬರ್ತದ ಅಂತೇಳಿ ಚೌಕ್ ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ
ಇಲ್ಲಿ ತನಕ ಬಂದೇವು ಅಂತ ಚೌಕ್ ಆಗ್ತದ, ಮತ್ತೆ ಹಿಂಗೆ ಸುತ್ತ ರೌಂಡ್ ಹೊಲ್ಕೋತ ಹೋಗೋದು.
ಹ್ಮ್.
ಹ್ಞೂ ಹಿಂಗೆ ಹೊಲಿತಾರೆ ನೋಡ್ರಿ. ಇದು ಒಂದು ಒಳ್ಳೇದೇ ಇದು. ನಮ್ಮ ಮನೆಯೊಳಗೆ ಜಾಸ್ತಿ ಅಂದ್ರೆ ಅದಾವು ಬ್ಲ್ಯಾಂಕೆಟು ಚಾದರ, ಅಂದ್ರೆ ಜಾಸ್ತಿ ಕೌದಿನೇ ಯೂಸ್ ಮಾಡೋದು. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಅತ್ತೆಯರು, ಮೊದ್ಲು ನಮ್ಮ ಅಜ್ಜಿಯರು ಇದ್ರು, ಅಪ್ಪನ ತಾಯಿ, ಅಪ್ಪನ ಸೋದರತ್ತಿ, ಆಮೇಲೆ ಅಮ್ಮ ಕೂಡ ಹೊಲಿತಿದ್ರು. ಇವಾಗ ಅಮ್ಮಗಾಗಲ್ಲ ಬಿಟ್ಟಾರೆ. ಇವಾಗ ನಮ್ಮ ಅತ್ತೆ ಒಬ್ಬರೇ ನೋಡ್ರಿ. ಈ ಸದ್ ನಮ್ಮ ಮನೆಯೊಳಗೆ ಪ್ರೆಸೆಂಟ್ ಕೌದಿ ಹೊಲಿಯೋರು ಅಂದ್ರೆ ನಮ್ಮ ಅತ್ತೆ. ನಮ್ಮ ಮನ್ಯಾಗ ಕೌದಿ ಅದಾವೆ, ಜಾಸ್ತಿನೇ ಅದಾವೆ ಕೌದಿ.
ನೋಡ್ರಿ, ಅಷ್ಟಿಷ್ಟು ಉದ್ದ ದಾರ, ಅದ್ರಾಗ ಒಂದು ಎಳೆ ಹಿರ್ಕೊಂತಾರೆ ಹಿಂಗೆ ನೋಡ್ರಿ. ಅದ್ರೊಳಗೆ ಒಂದು ಎಳೆ ಹಿಂಗೆ ಹಿರ್ಕೊಂಬಿಟ್ಟು ಪೋಣಿಸ್ಕೊಂಡು ಹೊಲಿತಾರೆ ನೋಡು. ಇಷ್ಟು ವಯಸ್ಸಾದ್ರೂ ಕುಂದ್ರಲ್ಲ ನೋಡ್ರಿ ಖಾಲಿ, ಏನಾರು ಒಟ್ಟು ಒಂದು ಮಾಡೇವಂತವ ನೋಡು ಒಟ್ಟ.
ಅದಕ್ಕೆ ನಮ್ಗೆ ಏನಾನ ಸಹಾಯ ಮಾಡಂತ ಹೇಳು.
<laughs> ನೋಡ್ರಿ, ಈ ಥರ ಕೌದಿ ಹೊಲಿತಾರ ಇವರು.
ಹ್ಮ್.
ಎಷ್ಟು ವಯಸ್ಸಾದ್ರೂ ಖಾಲಿ ಯಾಕೆ ಕುಂದ್ರಬೇಕಂತ. ಇವ್ರ ಜೀವ ಕುಂದ್ರಂಗಿಲ್ಲ, ಇವ್ರ ಜೀವ ಸುಮ್ ಕುಂದ್ರಂಗಿಲ್ಲ. ಇವ್ರದು ಏನ್ರ ಮಾಡೇನಂತವ ಒಟ್ಟು ಬರೀ. ಏನು ತಪ್ಪು ತಿಳಿಬೇಡಿ ಸ್ನೇಹಿತರೆ, ಸುಮ್ಮನೆ ಗಮ್ಮತ್ತು ಮಾಡ್ತಾ ಇರ್ತೀವಿ. ಅವ್ರು ನಮಗೆ ಗಮ್ಮತ್ತು ಮಾಡ್ತಾರೆ, ನಾವು ಅವ್ರಿಗೆ ಗಮ್ಮತ್ತು ಮಾಡೋದು.
ಹ್ಮ್.
ನಾ ಇವತ್ತೇ ಬಂದೀನಿ, ಹೊಟ್ಟೆ ಒಂದೇ ಇಲ್ಲಿ ಈ ಕಡೆ, ಮತ್ತೆ ಏನ್ರ ಮಾಡ್ತಾ ಇಲ್ಲ.
ಮಾಡ್ತ ನಡಿ.
ಬಜ್ಜಿ ಮಾಡಿ ನನಗೆ,
ಅಯ್ಯ, ಮಾಡಮ್ ನಡಿ ಬಜಿ. ಬಾ, ಬಜಿ ಮಾಡಮ್ ಬಾ.
ಬಜ್ಜಿ ಮಾಡಿ ನನಗೆ ಬಜ್ಜಿ ಬೇಕು.
ಆಯ್ತು ಮಾಡು ಬಜಿನ, ಬಜಿನ ಮಾಡೋಣ.
ಬಜ್ಜಿ, ಒಗ್ಗರಣೆ, ಚಾ, ಚೋಡ ಇಂಥದ್ದೆಲ್ಲ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಆಯ್ತಮ್ಮ, ಆಯ್ತಮ್ಮ.
ನಾ ಫಸ್ಟ್ ಬಂದೀನಿ ಇವತ್ತು, ಗೊತ್ತದನು?
ನನಗೇನು ಗೊತ್ತು?
ಹ್ಞೂ.
ಮಾಡಂತಾಗ ಈಗ ಬರ್ಲಿ, ಬಂದ್ಕೆ ಮಾಡಿ ಕಳ್ಸ್ ನಾವು.
ಇಲ್ಲ, ಸುಮ್ಮನೆ ಗಮ್ಮತ್ತು ಮಾಡಾಕ್ತೀನಿ.
ಮಾಡ. ನಿನ್ಕಿಂತ ದೊಡ್ಡದಾದ ಏನು ಮಗಂದದ?
ದೊಡ್ಡದೇನಿಲ್ಲ ಬಿಡು, ನಂದೇ ನಾವು ಹುಟ್ಟಿ ಬೆಳೆದ ಮನೆ ಅದ.
ಆಯ್ತು ಆಯ್ತು.
ಓಕೆ ಸ್ನೇಹಿತರೆ, ನಿಮ್ಗೆ ಹೆಂಗೆ ಅನಿಸ್ತು ಇವ್ರ ಕೌದಿ ಹೊಲಿಯೋದು, ಇವ್ರ ಕೌದಿ ಬಗ್ಗೆ ಒಂದು ಕಮೆಂಟ್ ಹಾಕ್ರಿ. ನಿಮ್ಮ ಕಡೆನೂ ಎಷ್ಟು ಜನ ಎಲ್ಲ ಕೌದಿ ಹೊಲಿದೋದು ಗೊತ್ತೈತಿ, ನಿಮ್ಮ ಮನೇಲಿ ಕೌದಿ ಹೊಲಿತಾರ ಅನ್ನೋದನ್ನು ಕಮೆಂಟ್ ಹಾಕ್ರಿ, ನಮ್ಗೂ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ನೋಡಿ ಅವ್ರು ಹೊಲಿತಾ ಇದ್ರಲ್ವ, ಅವ್ರು ಹೊಲಿಯೋದನ್ನ ನೋಡಿಬಿಟ್ಟು ನೋಡೋಣ ನಾನು ಸ್ವಲ್ಪ ಹೊಲಿದ್ರಾಯ್ತು, ಒಂದೇ ಒಂದು ಸ್ವಲ್ಪ ಹೊಲಿದ್ರಾಯ್ತು ನೋಡೋಣ ಅಂತೇಳ್ಬಿಟ್ಟು ನಾನು ಹೊಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಸುಮ್ಮನೆ ನನಗೆ ಗೊತ್ತು ಸ್ನೇಹಿತರೆ ಇದು, ಯಾಕಂದರೆ ಮನೆಯಲ್ಲಿ ನಾವು ಚಿಕ್ಕರಿರುವಾಗಲಿಂದನೇ ಅಜ್ಜಿಯರು, ಅಮ್ಮ ಮತ್ತು ಇವಾಗ ಅತ್ತೆ ಎಲ್ಲ ಹೊಲಿತಾ ಬಂದಿದ್ದಾರೆ. ನಮ್ಮ ಮನೆಯಲ್ಲೆಲ್ಲ ನೋಡ್ತಾ ಬೆಳೆದಿದ್ದೇವೆ ನಾವು. ಹೀಗಾಗಿ ನಮಗೆ ಕೌದಿ ಹೊಲಿಯೋದು ಏನು ಅಂತ ಗೊತ್ತು. ಆದರೆ ಹೊಲಿಗೆ ಹಾಕಂದರೆ ಹಾಕ್ತೀವಿ ಸುಮ್ಮನೆ. ಅದು ಆಮೇಲೆ ಅವ್ರು ಏನೋ ಪಗಡಿ ಹಚ್ಚೋದು, ಆಮೇಲೆ ಮೇಲೆ ಬಟ್ಟೆ ಹಚ್ಚೋದು ಮಾಡ್ತಾರಲ್ಲ, ಇದು ಬರೋದಿಲ್ಲ ನಮಗೆ. ಸುಮ್ಮನೆ ಹೊಲಿಗೆ ಹಾಕಂದರೆ ಹಾಕ್ತಾನೆ ಇರ್ತೀವಿ, <laughs> ಅಷ್ಟೇ ಗೊತ್ತು ನನಗೆ. ಅದರಲ್ಲೇ ಸ್ವಲ್ಪ ನಗ್ತಾ ಇದ್ವಿ, ಅಲ್ಲೇ ಹೊಲ್ಯಾಕತ್ತಳ ನೋಡು, ಮೆಷಿನ್ದಾಗ ಹೊಲಿತಾಳ, ಬಟ್ಟೆ ಹೊಲಿತಾಳ, ಇದು ಹೊಲ್ಯಾಕೆ ಬರಲ್ಲ ಅಂತ ನಮ್ಮ ಸಣ್ಣವ ಗಮ್ಮತ್ತು ಮಾಡ್ತಾಯಿದ್ರು ಹಾಗೆ. ನಿಮಗೂ ಯಾರಿಗೆಲ್ಲ ಕೌದಿ ಹೊಲ್ದ ಅಭ್ಯಾಸ ಇದೆಯೋ ಅಥವಾ ನಿಮ್ಮ ಕಡೆ ಎಲ್ಲ ಹಿರಿಯರು ಕೌದಿ ಹೊಲ್ದಿರೋದು ನೀವು ನೋಡ್ತಾ ಬೆಳೆದಿದ್ದೀರೋ ಅನ್ನೋದು ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ, ನನಗೂ ಒಂದು ಖುಷಿ ಆಗುತ್ತೆ. ಈ ಥರ ಇರುತ್ತೆ ನೋಡಿ ಹಳ್ಳಿ ಜೀವನ. ನಮ್ಮ ಸೈಡ್ ಜನಗಳಿಗೆ ಗೊತ್ತು, ಉತ್ತರ ಕರ್ನಾಟಕದ ಜನಗಳಿಗೆ ಕೌದಿ ಏನು ಅಂತ ಗೊತ್ತು. ಓಕೆ ಸ್ನೇಹಿತರೆ, ನೋಡಿ ಕೌದಿ ಹೊಲೆ ಹಾಕತ್ತೀನಿ ನೋಡಿ. ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಹೊಲಿದೆ ನೋಡಿ ನನ್ನ ಕೌದಿ. ಅವ್ರದ್ದು ಒಂದೇ ನೀಟಾಗಿ ಬಂದೈತಿ, ನಂದು ಆ ಥರ ಬಂದಿಲ್ಲ, ಸ್ವಲ್ಪ ಕ್ರಾಸ್ ಆಗೈತಿ ನಂದು. ಇದೇ ಫಸ್ಟ್ ಟೈಮ್ ನನ್ನ ಕೌದಿ. ಸುಮ್ಮನೆ ಅವ್ರು ಕುಂತಾರಲ್ಲ ನೋಡ್ಬೇಕಂತ ಹೇಳ್ಬಿಟ್ಟು ಹಾಕಿದ್ದು. ನಮ್ಮದೇನಿಲ್ಲ ರೀ, ಮಷಿನ್ ಒಳಗೆ ಬರ್ರಂತ ಹಾಕೋದು ತೆಗೆಯೋದು ಅಷ್ಟೇ ಗೊತ್ತು. ಇವತ್ತು ಸೂಜಿಯಲ್ಲಿ ಪೋಣಿಸ್ಕೊಂಡು ಹಾಕಿದ್ದೀನಿ ಒಂದು ದಾರ, ಸುಮ್ಮನೆ ಒಂದು ದಾರನ ಅಲ್ಲ, ಸುಮ್ಮನೆ ಒಂದು ನಾಲ್ಕು ಇದೇನಂತಾರೆ ಇದಕ್ಕೆ, ಹಿಂಗೆ ಚುಚ್ಚಿ ತೆಗಿಯೋದಕ್ಕೆ
ನಾಲ್ಕು ಹೊಲಿಗೆ.
ನಾಲ್ಕು ಹೊಲಿಗೆ, ಹಾಂ ಅಷ್ಟೇ ನೋಡ್ರಿ.
8 ಹೊಲಿಗೆ ಹಾಕಿ ನೋಡೋಣ ಅದು.
ಏನು ಡಿಫ್ರೆನ್ಸ್ ಅನಿಸ್ತು ಇಲ್ಲಿಂದ ಇಲ್ಲಿಗೆ ತಂದೀನಿ.
ಅವ್ರು ಏನು
ಓಕೆ ಸ್ನೇಹಿತರೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಯಾಕೆ ಅಂದರೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ತುಂಬ ಲೆಂತ್ ಆಗುತ್ತೆ ವಿಡಿಯೋ ಹಂಗೆ ಹಾಕಿದರೆ. ಈ ಇದರಲ್ಲೇ 3 ವಿಡಿಯೋ ಮಾಡಿದ್ದೇನೆ, ನೋಡಿ ಸಪೋರ್ಟ್ ಮಾಡಿ. ಇನ್ನೂ ತುಂಬ ಮಾತಾಡಿದ್ದಾರೆ ಅಜ್ಜಿಯರು, ಮಾತಾಡಿದ್ದಾರೆ. ಇನ್ನು ಹಿಂದಿನ ಅವ್ರ ಕಾಲದ್ದೆಲ್ಲ ಹೇಳಿದ್ದಾರೆ, ಏನು ಎತ್ತ ಅಂತ ಹೇಳಿಬಿಟ್ಟು ಅದೆಲ್ಲ ನಿಮಗೆ ಬರುತ್ತೆ. ಅದೇ ವಿಡಿಯೋನೇ 3 ಭಾಗ ಮಾಡಿದ್ದೀನಿ. ಇವತ್ತಿಗೆ ಇಷ್ಟು ಸಾಕು, ಯಾಕಂದರೆ ತುಂಬ ಲೆಂತ್ ಆಯ್ತಂದರೆ ನೋಡೋದಕ್ಕೆ ಬೇಸರ ಮಾಡ್ಕೊತಾರೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಇದು ಇನ್ನೂ ಮುಂದುವರೆದ ಭಾಗ ನೆಕ್ಸ್ಟ್ ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಾಲಿಟಿ ನಿಮಗೆ ತಿಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅಜ್ಜಿಯರು ಹಿಂದಿನ ಕಾಲದಲ್ಲಿ ಹೆಂಗಿದ್ರು ಅನ್ನೋದು ಒಂದು ಝಲಕ್ ನಿಮಗೆ ತಿಳಿಯುತ್ತೆ, ಗೊತ್ತಾಗುತ್ತೆ. ನಾವು ಅಜ್ಜಿಯರ ಜೊತೆ ಬೆಳೆದಿದ್ದೀವಿ, ಹೀಗಾಗಿ ನಮಗೆ ಗೊತ್ತು. ಯಾಕಂದ್ರೆ ನಿಮ್ಗೆ ಯಾರಿಗೆ ಗೊತ್ತಿರಲ್ಲ, ಅದು ತಿಳಿಸ್ಬೇಕಂತ ನನ್ನ ಪ್ರಯತ್ನ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye ಸ್ನೇಹಿತರೆ.